ನಮಸ್ಕಾರ ರೀಪಾ ಎಲ್ಲರಿಗೂ. ಬೆಳಗಾವಿ ಜಿಲ್ಲೆಯ ಹದಿನೆಂಟು ಕ್ಷೇತ್ರದ ಪ್ರತಿಷ್ಠಿತ ಕ್ಷೇತ್ರ ಕಾಕಾ ಎಲ್ಲಿ ಹೊಂಟಾನಂದ್ರೆ ಈಗ ಖಾನಾಪುರ ಮತಕ್ಷೇತ್ರಕ್ಕೆ ಹೊಂಟಾನ. ಖಾನಾಪುರ ಮತಕ್ಷೇತ್ರದಾಗ ಗ್ರೌಂಡ್ ರಿಪೋರ್ಟ್ ನಿಮಗೆ ಗೊತ್ತಾಗ್ಬೇಕಿರಲ್ಲ. ಅಲ್ಲಿ ಗುಡ್ಡಗಾಡ ಪ್ರದೇಶ, ಪ್ರತಿ ಹಳ್ಳಿ ಹಳ್ಳಿಯಲ್ಲಿಯೂ ಸಹಿತ ಗುಡ್ಡಗಾಡು. ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೇ ಏನೋ ಖರೀದಿ ಮಾಡ್ಬೇಕಾದ್ರೆ ಖಾನಾಪುರ ನಗರಕ್ಕೆ ಬರಬೇಕು. ಹತ್ತತ್ತು ಹದಿನೈದು ಕಿಲೋಮೀಟ್ರ್ದಾಗ ಗುಡ್ಡಗಾಡ ಪ್ರದೇಶದಾಗ ಅಲ್ಲಿ ಜನ ವಾಸ ಮಾಡುವಂಥ ಕ್ಷೇತ್ರ. ಆದ್ರೆ ಭಾಳ ಹಿಂದುಳಿದ ಕ್ಷೇತ್ರ. ಅಲ್ಲಿ ಡಾಕ್ಟರ್ತಿ ಅದಾಳ, ಆ ಡಾಕ್ಟರ್ತಿ ಶಾಸಕಿ ಅದಾಳ. ಆ ಡಾಕ್ಟರ್ತಿಯನ್ನು ಸೋಲ್ಸಾಕ ಒಬ್ಬಾಕಿ ಡಾಕ್ಟರ್ತಿ ಬೆನ್ನ ಹತ್ಯಾಳ. ಇದು ಎಂಥದ ಅದ್ಭುತ ಸ್ಟೋರಿ ಐತಿ ನೋಡ್ರಿ. ಡಾಕ್ಟರ್ತಿ ಹೆಣ್ಮಗಳದಾಳ, ಆ ಡಾಕ್ಟರ್ತಿ ಹೆಣ್ಮಗಳನ್ನ ಸೋಲ್ಸಾಕ ಒಬ್ಬ ಡಾಕ್ಟರ್ತಿ ಹೆಣ್ಮಗಳನ್ನ ಬೆನ್ನ ಹತ್ಯಾಳ ಅಂದ ಮ್ಯಾಲ ಇನ್ನು ಖಾನಾಪುರ ಮತಕ್ಷೇತ್ರ ರಣಕಹಳೆ ಊದುದ್ರಿ. ಕದನ ಭಾಳ ಗರಂ ಆಗಾಕತೈತಿ ಖಾನಾಪುರ ಕ್ಷೇತ್ರ. ಅಲ್ಲಿ ಅನೇಕ ವರ್ಷಗಳಿಂದ ಎಂ ಇ ಎಸ್ ಪಾಲಾಗಿದ್ದ ಖಾನಾಪುರ ಕೊನೆಗೆ ಭಾರತೀಯ ಜನತಾ ಪಕ್ಷದಿಂದ ಅಲ್ಲಿ ಅನೇಕ ಬಾರಿ ಶಾಸಕರು ಆರಿಸಿ ಬಂದರು. ಆದರೆ ಇನ್ನೂ ಗುಡ್ಡಗಾಡ ಪ್ರದೇಶ, ಅದನ್ನು ಅರ್ಥ ಮಾಡಿಕೊಂಡು ಅಲ್ಲಿ ಕರ್ನಾಟಕ ರಾಜ್ಯದ I G P ಆದಂಥ ಹೇಮಂತ್ ನಿಂಬಾಳ್ಕರರ ಧರ್ಮಪತ್ನಿ ವೈದ್ಯಳೂ ಆದಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಲ್ಲಿ ಗುಡ್ಡಗಾಡ ಪ್ರದೇಶ ಸುಧಾರಣೆ ಮಾಡುವ ಸಲುವಾಗಿ ಪಾದಾರ್ಪಣೆ ಮಾಡಿ ಭಾರೀ ಪೈಪೋಟಿಯಿಂದ ಅಲ್ಪ ಮತಗಳಿಂದ ಗೆದ್ದು ವಿಧಾನಸಭೆ ಪ್ರವೇಶ ಮಾಡಿದಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡ್ಯಾಳ್ರಿ. ಗುಡ್ಡಗಾಡ ಪ್ರದೇಶದಾಗ ಸಾಲಿಗೆ ಹೋಗೋ ಸಲುವಾಗಿ ಮಕ್ಕಳಿಗೆ ಅನೇಕ ರೀತಿಯ ಹಳ್ಳ ಕೊರೆಗಳು, ಕಾಡು ಪ್ರಾಣಿಗಳು ತೊಂದರೆ ಇತ್ರಿ. ಅವನ್ನೆಲ್ಲ ಎದುರಿಸಿ ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ತಂದ ಅಲ್ಲಿ ಕೆಲವು ಸುಧಾರಿತ ಕ್ರಮಗಳನ್ನು ಅನುಸರಣೆ ಮಾಡಿ ಅನೇಕ ಅಲ್ಯೂಮಿನಿಯಂ ಮತ್ತು ಸಿಮೆಂಟಿನ ಬ್ರಿಡ್ಜ್ಗಳನ್ನು ಕಟ್ಟಿ ಮಕ್ಕಳಿಗೆ ಸಾಲಿಗೆ ಹೋಗುವ ಸಲುವಾಗಿ ಸಂಪರ್ಕದ ಸೇತುವೆಗಳನ್ನು ಮಾಡಿಕೊಟ್ಟು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ದುಡ್ದಿದ್ದು ನಿಮಗೆ ಖಾನಾಪುರ ಮತಕ್ಷೇತ್ರದವ್ರಿಗೆ ಗೊತ್ತಾಯ್ತಿರಲ್ಲ. ಅಲ್ಲಿ ಅರವಿಂದ ಪಾಟೀಲ್ ಬಹಳ ಪೈಪೋಟಿ ಕೊಟ್ಟಿದ್ರು ಭಾರತೀಯ ಜನತಾ ಪಕ್ಷದಿಂದ. ಆದ್ರೆ ಅರವಿಂದ ಪಾಟೀಲ್ ಅಲ್ಪ ಮತಗಳಿಂದ ಸೋಲು ಅನುಭವಿಸಬೇಕಾಯಿತು. ಆದರೂ ಸಹಿತ ಈಗ ಅಲ್ಲಿ ಕಾರ್ಯಚಟುವಟಿಕೆ ಮುಖಾಂತರ ಮುಖ್ಯ ಪ್ರವಾಹಕ್ಕೆ ಬರ ಸಲುವಾಗಿ ಜಿದ್ದಾಜಿದ್ದಿನ ಹೋರಾಟದ ಕದನ ತಯಾರಾಗೈತಿ. ಇನ್ನು ಅಲ್ಲಿ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ. ಆದ್ರೆ ಅಲ್ಲಿ ವಿಶೇಷ ಸುದ್ದಿ ಏನೈತಂದ್ರೆ ಅಲ್ಲಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ವೈದ್ಯಳು ಇದ್ದರೂ ಸಹಿತ ಅದೇ ವೈದ್ಯಳಿಗೆ ಸೋಲಿಸಲಿಕ್ಕೆ ಅಲ್ಲಿ ಮತ್ತೊಬ್ಬಳು ವೈದ್ಯ ತಯಾರಾಗ್ಯಾಳಂದ್ರ ಆಕಿ ಹೆಸರು ಹೇಳಬೇಕಲ್ರಿ, ಅವಳೇ ಡಾಕ್ಟರ್ ಸೋನಾಲಿ ಸರ್ನೋಬತ್.
ಡಾಕ್ಟರ್ ಸೋನಾಲಿ ಸರ್ನೋಬತ್ ಆಕೆಯು ವೈದ್ಯಕೀಯ ರಂಗದಲ್ಲಿ ಇದ್ದಾಳ, ಸಾಮಾಜಿಕ ಚಟುವಟಿಕೆ ಐತ್, ಸರ್ನೋಬತ್ ಫೌಂಡೇಶನ್ ಐತ್, ಅಕ್ಕ ತಾಯಿ ಫೌಂಡೇಶನ್, ತಾಯಿ ಅಂಜಲಿ ನಿಂಬಾಳ್ಕರ್ ಫೌಂಡೇಶನ್ ಐತ್. ಇವ್ರು ಎಲ್ಲರೂ ಸಾಮಾಜಿಕ ಚಟುವಟಿಕೆಯಿಂದ ಬಂದವರ. ಇನ್ನು ಖಾನಾಪುರ ಮತದಾರ ಕ್ಷೇತ್ರದವರು ಅನೇಕ ಮಕ್ಕಳಿಗೆ ನಲವತ್ತು ಸಾವಿರಕ್ಕಿಂತಲೂ ಹೆಚ್ಚು ಮಕ್ಕಳಿಗೆ ವಿದ್ಯಾಭ್ಯಾಸದ ಬುಕ್ ಮತ್ತು ಬ್ಯಾಗ್ಗಳನ್ನು ಕೊಟ್ಟಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ಪ್ರಾತಿನಿಧ್ಯತೆ ಕೊಟ್ಟಿದ್ರು. ಹಳ್ಳಿ ಗಾಡಿನ ಜನ ಕಾಡು ಪ್ರಾಣಿಗಳ ಭಯದಿಂದ ಮಕ್ಕಳನ್ನು ಶಾಲೆಗೆ ಕಳಿಸುವ ಸಲುವಾಗಿ ಹಿಂದೆ ಮುಂದೆ ನೋಡ್ತಿದ್ರು. ಅದಕ್ಕೆ ಸಕಲ ಸೌಲಭ್ಯ ಮಾಡಿ ಕೊಟ್ಟಂತ ಇದೇ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಲ್ಲಿ ವೈದ್ಯಕೀಯ ವೃತ್ತಿಯಿಂದ ಅನೇಕ ಆಂಬ್ಯುಲೆನ್ಸ್ಗಳನ್ನು ತಂದು ಅನೇಕರಿಗೆ ವೈದ್ಯಕೀಯ ಉಪಚಾರ ಮಾಡುವಂಥ ಕಾಡು ಪ್ರಾಣಿಗಳು ವಿಷಸರ್ಪಗಳು ಕಡಿದಾಗ ತಕ್ಷಣ ಅಲ್ಲಿ ಚುಚ್ಚುಮದ್ದಿನ ವ್ಯವಸ್ಥೆ ಯಾವಾಗಲೂ ಸಂಗ್ರಹ ಇರಬೇಕು ಅನ್ನೋದು ಬಹಳ ಕುತೂಹಲದಿಂದ ಮತ್ತು ಪರಿಶ್ರಮದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಲ್ಲಿ ಮಾಡಿದ್ದ ಕಾರ್ಯಗಳು ಯಾವ ರೀತಿ ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಕೌಂಟ್ ಆಗ್ತಾವ ಅನ್ನೋದು ಕಾದ ನೋಡ್ಬೇಕಲ್ರಿ. ಇನ್ನು ಡಾಕ್ಟರ್ ಸೋನಾಲಿ ಸರ್ನೋಬತ್ ಬೆಳಗಾವಿ ಜಿಲ್ಲೆಯಿಂದ ಅಲ್ಲಿ ಖಾನಾಪುರದಾಗ ತಳ ಊರು ಯಾಳ್ರಿ, ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾಳ, ಪ್ರತಿಯೊಂದು ಮನೆ ಮನೆ ಭೇಟಿ ಕೊಡಾಕತ್ತಾಳ, ಮನಿ ಮಗಳ ಅಂತ ಹೇಳ್ತಾಳ, ಮನಿ ಸೊಸಿ ಅಂತ ಹೇಳ್ತಾಳ, ಮನಿ ಅಕ್ಕ ತಂಗಿ ಅಂತ ಹೇಳ್ತಾಳ. ಆದ್ರ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರ್ತೈತೋ ಏನ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮತ್ತೆ ತಮ್ಮ ಕ್ಷೇತ್ರ ಉಳಿಸ್ಕೋತಾರೋ ಏನು ಇವರಿಬ್ಬರ ಮಧ್ಯದಲ್ಲಿ ಅರವಿಂದ ಪಾಟೀಲ್ ಮತ್ತೇನು ತನ್ನ ಬಾವುಟ ಹಾರಿಸ್ತಾನೋ ಇನ್ನು ಕಾದ ನೋಡ್ಬೇಕು ಖಾನಾಪುರ ಮತದಾರ ಕ್ಷೇತ್ರದವ್ರು. ಖಾನಾಪುರ ಮತದಾರ ಕ್ಷೇತ್ರದವರೇ, ನೀವು ಬಹಳ ಹಿಂದುಳಿದವರದರಿ. ಅಲ್ಲಿ ಬಹಳ ಬಡತನದಿಂದ ಬಂದಂಥ ಜನ, ಕೂಲಿಕಾರ ಜನ, ಕಾಡು ಮೃಗಗಳು ಇರುವಂಥ ಜನ, ಅರಣ್ಯ ಇರುವಂಥ ಪ್ರದೇಶ. ಆ ಅರಣ್ಯ ಇರುವಂಥ ಪ್ರದೇಶದಲ್ಲಿ ಇವರಿಬ್ಬರೂ ಡಾಕ್ಟರ್ತಿ ಡಾಕ್ಟರ್ತಿಗಳ ಹೋರಾಟದಲ್ಲಿ ಯಾರ ಗೆಲುವಿನ ಬಾವುಟ ಹಾರಿಸ್ತಾರ ನೀವು ನನಗೆ ತಿಳಿಸಬೇಕು. ತಿಳಿಸಿದ ಮೇಲೆ ಮತ್ತು ಸುದ್ದಿ ಬಿತ್ತರಣೆ ಮಾಡೋ ಸಲುವಾಗಿ ಕಡಕ್ ಕಾಕ ಖಾನಾಪುರದಾಗ ಪಾದಾರ್ಪಣೆ ಮಾಡ್ತಾನೆ. ಕೆಲವು ಆಯ್ದ ನಂದಗಡ ಮತ್ತು ಖಾನಾಪುರ ನಗರ ಲೋಂಡಾಗಳಲ್ಲಿ ತಿರುಗಾಡಿದಾಗ ಅಲ್ಲಿ ಅಂಜಲಿ ನಿಂಬಾಳ್ಕರ್ ಇನ್ನೊಮ್ಮೆ ಬರ್ಬೇಕ್ರಿ, ಅವಳು ಬಹಳ ಒಳ್ಳೆ ಕೆಲಸ ಮಾಡ್ಯಾಳು, ಈಗ ಹೊಸಬರ ಬರಾಕತ್ತಾರ ಡಾಕ್ಟರ್ ಸೋನಾಲಿ ಸರ್ನೋಬತ್ತ, ಅವ್ರು ಏನು ಕೆಲಸ ಮಾಡಾಕತ್ತಾರ ಅನ್ನೋದು ಏನು ನಾವು ನೋಡಬೇಕು. ನಾವು ಇನ್ನ ಮತದಾನ ದೂರ ಐತಿ, ಚುನಾವಣೆ ಘೋಷಣೆ ಆಗಲಿ, ಅರವಿಂದ್ ಪಾಟೀಲ್ ಮತ್ತು ಡಾಕ್ಟರ್ ಸೋನಾಲಿ ಮತ್ತು ಡಾಕ್ಟರ್ ಅಂಜಲಿ ಬಗ್ಗೆ ನಾವು ಸ್ಪಷ್ಟ ಅಭಿಪ್ರಾಯ ಕಾಕ ನಿಮಗೆ ತಿಳಿಸ್ತೇವಿ, ಕಾದು ನೋಡ್ರಿ ಅಂತಾರ್ರಿ ನನಗ. ಅಂದ್ರ ಹಳ್ಳಿ ಜನ ಅದಾರ ಅಂದ್ರೂ ಸಹಿತ ಭಾಳ ಬುದ್ಧಿವಂತರ ಅದಾರ ಅಂದಂಗ ಆತ್ರಲ್ಲ. ಅಲ್ಲಿ ರಾತ್ರಿ ತಿರ್ಗಾಡಕ್ ಹೋದ್ರ ಕಾಡು ಮೃಗ ಬರ್ತಾವ್ರಿ. ಅಲ್ಲಿ ಅರಣ್ಯ ಪ್ರದೇಶ, ಭೀಮಗಡ ಎಂಥ ಹೈ ಫಾರೆಸ್ಟು, ಆ ಹಸಿರು ಪೀಠದ ಫಾರೆಸ್ಟದಲ್ಲಿ ವಾಸ ಮಾಡುವಂಥ ಗುಡ್ಡಗಾಡ ಜನ ಬಹಳ ಬುದ್ಧಿವಂತರು. ಅವರು ತಮ್ಮ ಶಕ್ತಿ ಅನುಸಾರವಾಗಿ ಯಾರ ನಮಗೆ ಒಳ್ಳೇದ ಮಾಡ್ಯಾರ, ಯಾರ ನಮ್ಮ ಮಕ್ಕಳ ಭವಿಷ್ಯ ರೂಪಣೆ ಮಾಡ್ಯಾರ, ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಯಾರ ಪ್ರಾತಿನಿಧ್ಯತೆ ಕೊಟ್ಟಾರ, ಅವರನ್ನು ನಾವು ವಿಧಾನಸಭಾ ಕಳಿಸ್ತೇವಂತಾರ್ರಿ. ಹಂಗಾದ್ರೆ ಇನ್ನು ಡಾಕ್ಟರ್ ಸೋನಾಲಿ ಸರ್ನೋಬತ್ ಸಾಮಾಜಿಕ ಚಟುವಟಿಕೆಗಳ ಬಗ್ಗೆ ಖಾನಾಪುರ ಜನತೆ ಅಭಿಪ್ರಾಯ ಏನು ತಿಳಿಸ್ತೀರಿ? ಇನ್ನು ನಾಲ್ಕೂವರೆ ವರ್ಷದಿಂದ ಅಲ್ಲೇ ಬೀಡು ಬಿಟ್ಟು ಇದೇ ಡಾಕ್ಟರ್ ಆಂಜಲಿ ನಿಂಬಾಳ್ಕರ್ ತಕ್ಷಣ ನಿಮಗೆ ಸಿಗ್ತಾರೋ, ಯಾವಾಗ ಹೋದ್ರೂ ನಿಮಗೆ ಸ್ಪಂದಿಸ್ತಾರೋ, ಏನು ಕಾಯಮ ಬೆಂಗಳೂರಾಗಿರ್ತಾರೋ, ಏನು ಖಾನಾಪುರ ಕ್ಷೇತ್ರದಾಗ ಸಂಚಾರ ಮಾಡ್ತಾರೋ, ಅವರು ನಿಮಗೆ ಸುಖ ದುಃಖಗಳಿಗೆ ಸ್ಪಂದನೆ ಮಾಡ್ತಾರೋ, ಅವರ ಮನೆಗೆ ಹೋದ್ರೆ ನಿಮಗೆ ಗೌರವ ಕೊಡ್ತಾರೋ, ಏನು ಮಾಡ್ತಾರ ಅನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕಲ್ರಿ. ಈ ಮೂರು ಜನರು ಅಲ್ಲಿ ಪೈಪೋಟಿಯಲ್ಲಿದ್ದಾಗ ಇನ್ನು ಖಾನಾಪುರ ಎತ್ತ ಸಾಗತೈತಿ. ಅಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಸೋನಾಲಿ ಸರ್ನೋಬತ್ ಮತ್ತು ಅರವಿಂದ ಪಾಟೀಲ್ ಪೈಪೋಟಿಯಾಗಿದ್ರ, ಕಾಂಗ್ರೆಸ್ನಿಂದ ಯಾವುದೇ ಆಕಾಂಕ್ಷಿ ಇಲ್ಲ. ಅಲ್ಲಿ ಹಾಲಿ ಶಾಸಕಿಯಾದಂಥ ಡಾಕ್ಟರ್ ಆಂಜಲಿ ನಿಂಬಾಳ್ಕರ್ಗ ಟಿಕೆಟ್ ಫೈನಲ್ ಮಾಡ್ಯಾರ. ಇನ್ನು ಪ್ರಚಾರ ಮಾಡೋಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಾರ. ಇನ್ನು ಯಾವ ರೀತಿ ಆ ತಿರುವು ಪಡಿತೈತಿ ಖಾನಾಪುರ ಮತಕ್ಷೇತ್ರ ಇನ್ನು ಕಾದ ನೋಡ್ಬೇಕಲ್ರಿ. ಹಂಗಾರ ಮತದಾರ ಒಲವು ಎತ್ತು? ಮತದಾರ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗ ಬರ್ತಾನೆ, ಮತ್ತೊಂದು ವಿಡಿಯೋ ತೊಗೊಂಡು ಖಾನಾಪುರ ಮತಕ್ಷೇತ್ರದವ್ರಿಗೆ. ಹಂಗಾದ್ರೆ ನಂಬರ್ ಒನ್ ಚಾನಲ್ ರಸ್ತೆ ನಿರ್ಮಾಣ, ಅಲ್ಲಿರುವಂಥ ಗುಂಡಿ ನಿರ್ಮಾಣ, ಅಲ್ಲಿರುವಂಥ ಇಲಾಖೆಗಳ ಕಾರ್ಯಕ್ರಮ, ಯಾವ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಮಾಡ್ಯಾರ, ನಿಮಗೆ ಎಲ್ಲ ಮಾಹಿತಿ ನಿಮ್ಮಲ್ಲಿ ಇರ್ತೈತಿ. ಅದನ್ನು ನನಗೆ ತಿಳಿಸಿದ್ರೆ ಮತ್ತೆ ವಿಡಿಯೋ ತೊಗೊಂಡು ಬರ್ತೀನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಕಡಕ ಸುದ್ದಿ ಹಂಗೆ ಬರ್ತೇನೆ ರೀ ಪಾ. ನಮಸ್ಕಾರ.